ಇಂಧನ ಇಲಾಖೆಯಲ್ಲಿ ತಪ್ಪು ಮಾಡುವವರ ಸಂಖ್ಯೆ ಏನು ಕಡಿಮೆ ಇಲ್ಲ. ಪ್ರತಿನಿತ್ಯ ಒಂದಿಲ್ಲ ಒಂದು ರೀತಿಯ ತಪ್ಪುಗಳನ್ನ ಮಾಡ್ತಾನೆ ಇರ್ತಾರೆ. ಅದನ್ನ ನಾವು ನೋಡ್ತಾನೆ ಇರ್ತೀವಿ. ಒಂದಿಷ್ಟು ಮಾಧ್ಯಮಗಳು ಅದನ್ನ ತೋರಿಸುತ್ತೆ, ಚೀಮಾರಿ ಹಾಕುತ್ತೆ. ಆದ್ರೆ ಇದರಿಂದ ಗುಣಪಾಠ ಕಲಿಬೇಕಾದಂತ ಅಧಿಕಾರಿಗಳು ಪ್ರತಿನಿತ್ಯ ಒಂದಿಲ್ಲ ಒಂದು ರೀತಿಯ ತಪ್ಪುಗಳನ್ನ ಮಾಡ್ತಾನೆ ಹೋಗ್ತಾ ಇರ್ತಾರೆ. ಆದ್ರೆ ಇವ್ರಿಗೆ ಚಾಟಿ ಬೀಸೋದಕ್ಕೆ ಒಂದಿಷ್ಟು ಜನ ಪ್ರಾಮಾಣಿಕ ಕಾರ್ಯಕರ್ತರು, RTI ಕಾರ್ಯಕರ್ತರು ಮತ್ತು ಸಾಮಾಜಿಕ ಹೋರಾಟಗಾರರು ಪ್ರತಿದಿನ ಒಂದಿಲ್ಲ ಒಂದು ರೀತಿಯಲ್ಲಿ ನಮ್ಮ ಕಣ್ಣಿಗೆ ಬೀಳ್ತಾನೆ ಇರ್ತಾರೆ. ಅವ್ರ ಹೋರಾಟಗಳು ಮುಂದುವರಿತಾನೆ ಇರುತ್ತೆ. ಇದೇ ವಿಚಾರವಾಗಿ ಮಾತಾಡೋದಕ್ಕೆ ನಮ್ಮ ಜೊತೆಯಲ್ಲಿ ಇವತ್ತು ಬಿಡದಿಯ RTI ಕಾರ್ಯಕರ್ತರಾದ ರಾಜಶೇಖರ್ ಅವರು ನಮ್ಮ ಜೊತೆಯಲ್ಲಿ ಇದ್ದಾರೆ. ವಿಚಾರ ಸರ್ ನಮಸ್ಕಾರ, ಹೇಗಿದ್ದೀರಿ?
ಸರ್ ನಮಸ್ತೆ. ಪರವಾಗಿಲ್ಲ ಸರ್, ಚೆನ್ನಾಗಿದೆ.
ಎಸ್, ಒಂದು ಸಕ್ಸಸ್ ನ ಕಂಡಿದ್ದೀರಾ ಅಂತ ನಾನು ಅನ್ಕೊಂಡಿದ್ದೀನಿ.
ಹೌದು ಸರ್.
ಯಾವ ವಿಷಯ ಸರ್?
ಬಿಡದಿ AW Mohita suspend ಆಗಿದ್ದಾರೆ, ಅಮಾನತಲ್ಲಿದ್ದಾರೆ.
ಓಕೆ ಓಕೆ, ಯಾವ ವಿಚಾರಕ್ಕೆ?
ವಿಚಾರ ಸರ್, ಒಂದು ಹೆಜ್ಜಾಲದ ಸರ್ವೆ ನಂಬರ್ 96ರಲ್ಲಿ ಒಂದು ಸರ್ವಿಸ್ ಸರ್ಟಿಫಿಕೇಟ್ ಇಶ್ಯೂ ಮಾಡಿದ್ರು.
ಹ್ಮ್ ಹ್ಮ್
ಆ ವಿಚಾರದಲ್ಲಿ ಯಾವುದೇ ರೀತಿ ವರ್ಕ್ ಆರ್ಡರ್ ಇಲ್ಲ, ಎಸ್ಟಿಮೇಟ್ ಕಾಪಿ ಇಲ್ಲ. ಒಂದು street light RR number issue ಮಾಡಿದ್ದಾರೆ. ಆ ಸ್ಟ್ರೀಟ್ ಲೈಟ್ RR number ಬಂದು ಕಂಚಕಾನಹಳ್ಳಿ ಗ್ರಾಮ ಪಂಚಾಯತ್.
ಬೇರೆ ಸರ್ವೆ ನಂಬರ್ದು?
ಬೇರೆ ಸರ್ವೆ ನಂಬರ್ ಅಲ್ಲ, ONM ಬೇರೆ.
ಓಹೋ, ಬೇರೆ ONM.
ಹೌದು, ಬೈರಮಂಗಲ ಇದು ONMದು. ಕಂಚಕಾನಹಳ್ಳಿ ಗ್ರಾಮ ಪಂಚಾಯತ್ PDO ಹೆಸರು ಬರೋದು JHL 370 ಅಂದ್ಬಿಟ್ಟು,
ಹ್ಮ್ ಹ್ಮ್
HJLST 370 ಅಂದ್ಬಿಟ್ಟು ಒಂದು RR number issue ಮಾಡಿದ್ದಾರೆ.
ಓಕೆ.
ಆ RR number ಬಂದು ಕಂಚಕಾನಹಳ್ಳಿ ಗ್ರಾಮ ಪಂಚಾಯತಿ PDO ಹೆಸರು ಬರ್ತದೆ.
ಹಾ ಹಾ
ಆ RR number Hejjala number ಇದು ಲೇಔಟ್ ನಾಗರಾಜು ಸನ್ ಆಫ್ ಶ್ಯಾಮರಾವ್ ಅನ್ನೋರಿಗೆ ಲೇಔಟ್ ಅದು.
ಬೇರೆ ಯಾರಿಗೋ ಅಲರ್ಟ್ ಆಗಿದೆ.
ಒಂದ್ ಎಕರೆ ಜಾಗ ಅದು.
ಹಾ.
ಅದು ಯಾರಿಗೂ ಅಲರ್ಟ್ ಆಗಿದೆ. ಆ ಲೇಔಟ್ಗೆ ಇವರು ಒಂದು RR number issue ಮಾಡಿದ್ದಾರೆ.
Okay.
Service certificate GBA greater ಬೆಂಗಳೂರಿಗೆ ಸರ್ವಿಸ್ ಸರ್ಟಿಫಿಕೇಟ್ ಇಶ್ಯೂ ಮಾಡಿದ್ದಾರೆ.
ಹಾ ಹಾ
ಆ RR number ಎಲ್ಲೂ ಇಲ್ಲ.
ಹಾ
ಆ RR number ಇರೋದು ಬಂದು ಇದು ಮಂಚನಾಯಕನಹಳ್ಳಿ ONM. ಆ ONM ಬಂದು Byramangala ONM,
Byramangala Bidadi sub division.
Bidadi sub division, ಎರಡು Bidadi sub division.
Okay Okay.
ಅದನ್ನ ಅನಾಥರೈಸ್ಡ್ ಆಗಿ ಇಶ್ಯೂ ಮಾಡಿ ಯಾವುದೇ ರೀತಿಯಾದ ಅವ್ರ ಆಫೀಸಲ್ಲಿ ಯಾವುದೇ ಪೇಪರ್ ಇಲ್ಲ, ವರ್ಕ್ ಇಲ್ಲ, ಏನೋ ಇಲ್ಲ. ಏನೋ ಒಂದು ಲೆಟರ್ ಇಟ್ಟು ತಗೊಂಡ್ರು ಅವ್ರದ್ದು ಸೈನ್ ಹೆಂಗ್ ಸೈನ್ ನಾನು ಏನ್ ಸೈನ್ ಹಾಕೋದು ನಡೀತದೆ ಅನ್ನೋ ಲೆಕ್ಕಾಚಾರಕ್ಕೆ ಸೈನ್ ಹಾಕಿ ಒಂದು GBA greater ಬೆಂಗಳೂರಿಗೆ ಅದನ್ನ ಸಬ್ಮಿಟ್ ಮಾಡಿದ್ರು.
ಸಬ್ಮಿಟ್ ಮಾಡ್ತಾರೆ.
ಆ ಲೇಔಟ್ ಓನರ್ ಏನೋ ಇವ್ರು ಏನ್ ಕೊಟ್ನೋ ಏನ್ ಬಿಟ್ನೋ ಏನೋ ಗೊತ್ತಿಲ್ಲ. ಆ ಲೇಔಟ್ ಓನರ್ ತಗೊಂಡೋಗಿ GBA ಕೊಟ್ಟ, ಸೈಟ್ ರಿಲೀಸ್ ಆದ. ಇವತ್ತು ಪಾಪ ಬಡವರು ತಗೊಂಡವ್ರೋ ಇನ್ನೊಬ್ರು ಇನ್ನೊಬ್ರು ತಗೊಂಡವ್ರೋ ಅವರು ಸೈಟ್ ರಿಲೀಸ್ ತಗೊಂಡಿದ್ದಾರೆ. ಬಟ್ ಅವ್ರಿಗೆ ಈ ವಿಚಾರ ಗೊತ್ತೋ ಗೊತ್ತಿಲ್ಲ.
ಓಕೆ.
ಈ ತರ ಇದು ಕಂಪ್ಲೀಟ್
ಈ ವಿಚಾರವಾಗಿ ಯಾವುದೋ ಒಂದು ಸರ್ವೆ ನಂಬರ್ನ ಯಾವುದೋ ಒಂದು ಲೇಔಟಿನ
ಇಲ್ಲ, ಸರ್ವೆ ನಂಬರ್ ಕರೆಕ್ಟ್ ಆಗಿದೆ, 96 ಸರ್ವೆ ನಂಬರ್ ಹೆಜ್ಜಾಲ ಸರ್ವೆ ನಂಬರ್. ಆ ಸ್ಟ್ರೀಟ್ ಲೈಟ್ ನಂಬರ್ ಇವರು ಇಶ್ಯೂ ಮಾಡಿದ RR number ಬಂದು ಬೇರೆ
ಬೇರೆ ಅದಕ್ಕೆ. ಓಕೆ, ಬೇರೆ ಒಂದು ಲೇಔಟ್ಗೆ ಅಲಾಟ್ ಆದಂತ ನಂಬರ್ನ ಇದಕ್ಕೆ ಅಟ್ಯಾಚ್ ಮಾಡಿ ಗ್ರೇಟರ್ ಬೆಂಗಳೂರಿಗೆ ಸಬ್ಮಿಟ್ ಮಾಡ್ತಾರೆ ಇವರು.
ಸಬ್ಮಿಟ್ ಮಾಡೋದು
ಓಕೆ, ಈ ವಿಚಾರವಾಗಿ ನೀವು ಅವ್ರ ಮೇಲೆ ಒಂದು ರೀತಿಯಾಗಿ ಪ್ರಹಾರ ಮಾಡಿದ್ರಿ.
ವಿಜಿಲೆನ್ಸ್.
RT ಎಲ್ಲ ಹಾಕಿ ಅವ್ರ ಬಗ್ಗೆ ಎಲ್ಲ ನೀವು ಒಂದಿಷ್ಟು ಕೂಲಂಕುಷವಾಗಿ ಯೋಚನೆ ಮಾಡಿ ಮತ್ತೆ ಅವರ ಒಂದು ಮಾಹಿತಿಗಳನ್ನ ಪಡೆದು RTI ಮುಖಾಂತರ ನೀವು ಮೇಲ್ಮನವಿ ಸಲ್ಲಿಸಿದ್ರಿ.
ಹೌದು, ಮೇಲ್ಮನವಿ ಸಲ್ಲಿಸಿ ತಿರ್ಗಾ ಇದಕ್ಕೆ ಹಾಕಿದೆ. ಅದಕ್ಕೆ ಬೆಸ್ಕಾಂ KPTCL BESCOM MD ಅವರಿಗೆ ಮತ್ತೆ ವಿಜಿಲೆನ್ಸ್ಗೆ KPTCL complaint ಮಾಡಿದ್ದು.
ಓಕೆ
ಅವ್ರು ರಿಪೋರ್ಟ್ ಮಾಡಿ, ಎನ್ಕ್ವೈರಿ ರಿಪೋರ್ಟ್ ಮಾಡಿ, ಇವ್ರು ತಪ್ಪಿತಸ್ಥರನ್ನ ಸ್ಟಾಪ್ it ಮಾಡಿ ಎನ್ಕ್ವೈರಿಲಿ ವಿಜಿಲೆನ್ಸ್ ಅವರು ಲಾವಣ್ಯ ಮೇಡಮ್ SP ಮತ್ತೆ ಅನುಷಾ DYSP ಮತ್ತೆ ರಘು ಅಂದ್ಬಿಟ್ಟು ಇವರು ಮೂರು ಜನ ರಿಪೋರ್ಟ್ ಕೊಟ್ಟು ಆ ರಿಪೋರ್ಟ್ನ ಶಿವಶಂಕರ್ ಸಾಹೇಬರು ಮತ್ತೆ ವಿಜಯ್ ಇವರು ದಯಾನಂದ್ ಸಾಹೇಬರು KPTCL MD ಆದಂತ ಪಂಕಜ್ ಕುಮಾರ್ ಪಾಂಡೆ ಅವರಿಗೆ ಮತ್ತೆ ವಿಜಯ್ ಸರ್ಗೆ ರೆಫರ್ ಮಾಡಿ ಈಗ ವಿಜಯ್ ಸರ್ ಮತ್ತೆ ಇವರು ಪಂಕಜ್ ಕುಮಾರ್ ಪಾಂಡೆ ಸಾಹೇಬರು ಸೇರಿ ಈ ಅಮ್ಮನ ಸಸ್ಪೆಂಡ್ ಮಾಡಿದ್ದಾರೆ.
ಓಕೆ ಯಾವತ್ತಾಯ್ತು ಸರ್ ಆರ್ಡರ್ ಇದು?
ಇದು ಆರ್ಡರ್ 9ನೇ ತಾರೀಕು ಆಗಿದೆ ಸರ್. 9ನೇ ತಾರೀಕು 9/10/2025ಕ್ಕೆ ಆರ್ಡರ್ ಆಗಿದೆ.
9ನೇ ತಾರೀಕಿಗೆ ಆರ್ಡರ್ ಆಗಿದೆ. ಓಕೆ ಎಸ್ ಸರ್, ಇವಾಗ ಈ ಒಂದು ಹೋರಾಟದಲ್ಲಿ ನಿಮಗೆ ಜಯ ಸಿಕ್ಕಿದೆ ಅನ್ಸ್ತಾ ಇದೆಯಾ?
ಹೌದು ಸರ್, ಪ್ರಾಮಾಣಿಕವಾಗಿ ಅಧಿಕಾರಿಗಳು ಅವ್ರ ಕೆಲಸ ಏನೋ ಅವ್ರು ಮಾಡಿದ್ದಾರೆ, ಹಾಗಾಗಿ ಜಯ ಸಿಕ್ಕಿದೆ. ಮುಂದಿನ ಹೋರಾಟ ಕಂಟಿನ್ಯೂ ಮಾಡ್ಬೇಕಾಗುತ್ತೆ. ಅವ್ರ ಈಗ ಆಗಿರೋ ಸರ್ಕಾರಕ್ಕಾಗಿರೋ ಲಾಸ್ನ ಅವ್ರ ಸ್ಯಾಲ್ರಿಲ್ಲೋ ಮತ್ತೊಂದ್ರಲ್ಲೋ ಕಟ್ ಮಾಡಿ ಈಗ ಎನ್ಕ್ವೈರಿ ಟೀಮ್ ಫಾರ್ಮ್ ಮಾಡಿ ಅವ್ರ ಏನು ಇನ್ ಮುಂದೆ ಇದೇ ತರ ಎಲ್ಲೂ ಮಾಡದಿರೋ ತರ ಇದು ಮಾಡಿ ಮಾಡ್ಬೇಕಾಗುತ್ತೆ.
ಒಟ್ಟಲ್ಲಿ ನಿಮ್ಮ ಒಂದು ಬೇಡಿಕೆ ಏನಪ್ಪಾ ಅಂದ್ರೆ ಇವಾಗ ಸರ್ಕಾರಕ್ಕೆ ಆದಂತ ನಷ್ಟನ ಭರಿಸ್ಬೇಕು, ತಪ್ಪಿತಸ್ಥರು ಯಾರಿದ್ದಾರೆ ಅವ್ರು ಭರಿಸ್ಬೇಕು.
ಬರ್ಸ್ಬೇಕು ಸರ್. ಹೌದು, ಇಂಥ ಅಧಿಕಾರಿಗಳು ಏನು ಅವ್ರು ಕಣ್ಮುಚ್ಕೊಂಡು ನಾವ್ ಏನ್ ಮಾಡೋದು ನಡೀತದ. ಆಮೇಲೆ ಸರ್ವಾಧಿಕಾರಿ ಧೋರಣೆ ಇವ್ರದ್ದು, ಸರ್ವಾಧಿಕಾರಿ ಧೋರಣೆ.
ಸರ್ವಾಧಿಕಾರಿ ಧೋರಣೆ,
ಅದೇ ರೀತಿ ಇವರು ಅಲ್ಲೊಂದ್ ಮೂರ್ ಜನ ಕಾಂಟ್ರಾಕ್ಟ್ಗಳಿದ್ದಾರೆ, ಕಾಂಟ್ರಾಕ್ಟ್ದಾರರು ರಂಗಸ್ವಾಮಿ ಮತ್ತೆ ಸಲೀಂ ಅಂತ ಮತ್ತೆ ಮಧು ಅಂತ.
ಹ್ಮ್ ಹ್ಮ್ ಹ್ಮ್
ಇವರು ಏನಿಲ್ಲ ಸರ್, ಒಂದ್ ಯಾವ್ದೋ ಒಂದು ಅಗ್ರಿಮೆಂಟ್ಗೆ ಒಂದು ನಂಬರ್ RR number ಹೇಳ್ತೀನಿ ನಾನು. ಈ RR ನಂಬರ್ಗೆ ಏನಿಲ್ಲ, ಬರೀ ಅಗ್ರಿಮೆಂಟ್ ಅಷ್ಟೇ ಕೊಟ್ಟಿರೋದು.
ಹ್ಮ್
ಈ ಅಗ್ರಿಮೆಂಟ್ ಪೇಪರ್, ಅಗ್ರಿಮೆಂಟ್ ಬಂದು 100 ಪಾಯಿಂಟ್ ಬಾಂಡ್ ಪೇಪರ್ಗೆ ಈ RR number issue ಮಾಡ್ತಾರೆ ಅವರು.
ಹ್ಮ್
ಏನು ಸರ್ವಿಸ್ ಕೊಡ್ತಾರೆ, ಈ ಯಾವ್ದಿಲ್ಲ ಸರ್.
ಅಂದ್ರೆ ಯಾವುದೇ ರೀತಿಯಾದ ಮೂಲ ದಾಖಲಾತಿಗಳು ಪಡಿತೇನೆ,
ಈಗ ಸುಪ್ರೀಂ ಕೋರ್ಟ್ ಆರ್ಡರ್ ಆದ್ಮೇಲೆ ಯಾವುದೇ ರೀತಿಯಾದ OCCC copy ಇಲ್ಲದೆ ಯಾವುದೇ ಕೊಡಬಾರ್ದು ಅಂತ ಆರ್ಡರ್ ಆದ್ಮೇಲೂ ಬಿಡದಿ ಸುಮಾರು ಒಂದು 40-45 ಅಷ್ಟು ಕೊಟ್ಟಿದ್ದಾರೆ.
ಯಾವುದೇ ರೀತಿಯಾದ OCCC ಇಲ್ದೇನೆ.
CC ಇದು ನಾನಲ್ಲ, ಇದು ಎನ್ಕ್ವೈರಿ ರಿಪೋರ್ಟ್ ಎಲ್ಲ ಸಾಬೀತಾಗಿರೋ 17 RR number ಕೊಟ್ಟಿದ್ದಾರೆ.
ಓಕೆ
ರಿಪೋರ್ಟ್ ಅಲ್ಲಿ ಫೈನಲ್ ರಿಪೋರ್ಟ್ ಆಗಿದೆ.
ಓಕೆ, DPL 33227 33228 8/4/2025. ಅಂದ್ರೆ ಇದು ಬಂದ್ಬಿಟ್ಟು 4/4/2025ಕ್ಕೆ ಆರ್ಡರ್ ಆಗಿದೆ.
ಆಯ್ತಾಗಿ
ಓಕೆ, ಈ ರೀತಿಯಾಗಿ ಇವರು ಸುಮಾರು 1 2 3 4 5 17 ನಂಬರ್ಗಳನ್ನ ಇವರು ಕೊಡ್ತಾರೆ.
17 ಸಾಬೀತಾಗಿದೆ. ಆಮೇಲೆ ಇದೊಂದು, ಇದು RR number ಇರುತ್ತಲ್ಲ, ಇದು DP ಇಲ್ಲಿದೆ ನೋಡಿ, DP ಇದು BDPL 6508.
ಹ್ಮ್ ಹ್ಮ್
ಇದಕ್ಕೆ ಯಾವುದೇ ರೀತಿಯಾದ ಇದಿಲ್ಲ, ಡಾಕ್ಯುಮೆಂಟ್ಸ್ ಇಲ್ಲ, ಒಂದೇ ಒಂದು ಬಾಂಡ್ ಪೇಪರ್ ಮೇಲೆ ಮಾಡಿದ್ದಾರೆ.
ಡಾಕ್ಯುಮೆಂಟ್ಸ್ ಇಲ್ಲ. ಓಕೆ, ಯಾವುದೋ ಒಂದು ಈ ಬಾಂಡ್ ಪೇಪರ್ ತಗೊಂಡು ಅದರಲ್ಲಿ ಮ್ಯಾಟ್ರನ್ನ ಹಾಕಿ ಇದ್ರ ಮೇಲೆ ಇವ್ರು ಕೊಟ್ಟಿದ್ದಾರೆ, ಕನೆಕ್ಷನ್ಸ್ ಕೊಟ್ಟಿದ್ದಾರೆ.
ಹೌದು ಹೌದು, ಕೊಟ್ಟಿದ್ದಾರೆ, ಕನೆಕ್ಷನ್ ಕೊಟ್ಟಿದ್ದಾರೆ, ಸರ್ವಿಸ್ ಕೊಟ್ಟಿದ್ದಾರೆ
ಅಂದ್ರೆ ಇವ್ರದ್ದು ಹೆಂಗೆ ಅಂದ್ರೆ ಇವ್ರ ಅನುಕೂಲಕ್ಕೆ ಬಂದ್ರೆ ಏನಿಲ್ಲ ಅಂದ್ರೂ ಸರ್ವಿಸ್ ಕೊಡ್ತಾರೆ.
ಸರ್. ಒಬ್ಬ ಬಡವ ಒಂದು ಕರೆಂಟ್ ಇವತ್ತು ಸರ್ವಿಸ್ ತಗೋಬೇಕು ಅಂದ್ರೆ ಅವ್ನ್ ಏನ್ ಸರ್ಕಸ್, ಬಹಳ ಸರ್ಕಸ್ ಬಿಡ್ಬೇಕು. ಅದರಲ್ಲಿ ಇವರು ಏನಿಲ್ಲ, ಅಧಿಕಾರಿ ಸಾಹಿಗಳು ಏನ್ ಹೇಳ್ತಾರೆ, ಕಾಸು ಯಾರು ಕೊಡ್ತಾರೋ ಅವ್ರಿಗೆ ಏನ್ ಬೇಕಾದ್ರು ಮಾಡ್ಕೊಡ್ತಾರೆ.
ಓಕೆ, ನಿಮ್ಮ ಪ್ರಕಾರ ಇದು ಕಾಸು ತಗೊಂಡೆ ಮಾಡಿರುವಂತ ಕೆಲಸ ಅಂತೀರಾ?
ಹೌದು ಸರ್. ಇಲ್ಲ ಅಂದ್ರೆ ಏನ್ ಒಂದ್ ಅಗ್ರಿಮೆಂಟ್ ಮೇಲೆ ಹೆಂಗ್ ಮಾಡ್ತಾರೆ ಸರ್? ಕಾಂಟ್ರಾಕ್ಟ್ದಾರರು ಏನ್ ಹೇಳ್ತಾರ ಅದನ್ನ ಆ ತರ ಕೇಳಕ್ಕೆ ಅಲ್ಲಿ ಕೆಲವೊಂದು ಕಾಂಟ್ರಾಕ್ಟ್ದಾರ, ಎಲ್ಲ ಇಲ್ಲ, ಕೆಲವೊಂದು ಕಾಂಟ್ರಾಕ್ಟ್ದಾರರು ಈ ಎಮ್ಮ ಮೋಹಿತ್ ಅವರ ಫೇವರಿಂಗ್ ಯಾರಿದ್ದಾರೆ ಆ ಕಾಂಟ್ರಾಕ್ಟ್ದಾರರು ಏನ್ ಹೇಳ್ತಾರ, ಆ ಸಲೀಮ್ ಅನ್ನೋರು ಮತ್ತೆ ಮಧು ಮತ್ತೆ ರಂಗಸ್ವಾಮಿ, ಈ ರಂಗಸ್ವಾಮಿ
ಓಕೆ, ಇವ್ರದೇ ಆದ ಒಂದು ಬೆಟಾಲಿಯನ್ ಮಾಡ್ಕೊಂಡಿದ್ದಾರೆ.
ಹೌದೌದು.
ಬೆಟಾಲಿಯನ್ ಮಾಡ್ಕೊಂಡು ಅವ್ರವ್ರ ಅನುಕೂಲಕ್ಕಾಗಂತ ಕಾಂಟ್ರಾಕ್ಟರ್ಗಳು ಅಧಿಕಾರಿಗಳ ಜೊತೆಲಿ ಈ ರೀತಿಯ ಕೆಲಸಗಳನ್ನ ಮಾಡ್ತಾ ಇದ್ದಾರೆ.
ಮಾಡ್ತಾರೆ.
ಎಸ್ ಸರ್, ಇವಾಗ ಈ ರೀತಿ ಅಧಿಕಾರಿಗಳಿಗೆ, ಲೈಕ್ ಮೋಹಿತಾ ಅನ್ನುವಂತ ಅಧಿಕಾರಿಗಳಿಗೆ ಮತ್ತು ಈ ರೀತಿ ಅಧಿಕಾರಿ ವರ್ಗಕ್ಕೆ ನೀವು ಏನ್ ಹೇಳಕ್ ಇಷ್ಟಪಡ್ತೀರಾ?
ಸರ್, ಇದು ಜಾಸ್ತಿ ದಿನ ನಡೆಯಲ್ಲ ಸರ್. ಇದು ಅಧಿಕಾರ ಇದೆ ಅಂದ್ಬಿಟ್ಟು ದೌರ್ಜನ್ಯ, ದಬ್ಬಾಳಿಕೆ ಮತ್ತೆ ಅವರ ಅಧಿಕಾರ ನಾನು ಹೇಗ್ ಮಾಡೋದು ಚಲಾಯಿಸೋದು ಅನ್ನೋದು ಅವೆಲ್ಲ ಜಾಸ್ತಿ ದಿನ ನಡೆಯಲ್ಲ. ಸಾಕಷ್ಟು ಏನಂದ್ರೆ ಇದು ಇದೇ ಈ ತರ ಅಲ್ಲ, ಈ ಸಸ್ಪೆನ್ಷನ್ ಅನ್ನೋದು ಇವರೊಬ್ಬರಿಗೆ ಅಲ್ಲ, ಈ ತರ ಯಾರ್ಯಾರು ಭ್ರಷ್ಟಾಚಾರದಲ್ಲಿ ತೊಡಗಿದ್ರು ಎಲ್ಲಾ ಅಧಿಕಾರಿಗಳಿಗೂ ಇದೊಂದು ನಿದರ್ಶನ ಆಗ್ಬೇಕು, ಗುಣಪಟ.
ಗುಣಪಾಠ ಆಗ್ಬೇಕು. ಯಾವತ್ತಾರು ಒಂದಿನ ಶಿಕ್ಷೆ ಕಟ್ಟಿಟ್ಟ ಬುತ್ತಿ ಅನ್ನೋದು ಒಂದು ಮೆದುಳಲ್ಲಿ ಇಟ್ಕೊಂಡೆ ಕೆಲಸ ಮಾಡ್ಬೇಕು.
ಕಟ್ಟಿಟ್ಟ ಬುತ್ತಿ ಸರ್. ಹೌದೌದು ಸರ್.
ಎಸ್ ಸರ್, ಇವತ್ತು ನೋಡಿ ನಾವು ನೋಡ್ದಂಗೆ ವಾರದಲ್ಲಿ ಒಂದಾದ್ರೂ ಈ ರೀತಿಯ ಪ್ರಕರಣಗಳು ಹೊರಗಡೆ ಬರ್ತಾ ಇದೆ.
ಸರ್, ನಮ್ ಬಿಡದಿ ONM ಅಂತೂ ಬೇಜಾನಿದೆ ಇದು. ತೆಗೀತಾ ಹೋದ್ರೆ ಇದು ಬರೀ ಒಂದು 7-8 ಕೇಸಸ್ ಅಷ್ಟೇ ಇದು.
7-8 ಕೇಸ್ ಇಷ್ಟೊಂದು ದೊಡ್ಡ ಬುಕ್ಲೆಟ್ ಇದೆ.
ಇಷ್ಟು ಇದೆ. ಹೌದು, ಮೋಹಿತ ಇದೆ, ಮೋಹಿತ ಅವ್ರದೇ, ಯಾವ್ದು ಇಲ್ಲ.
ಮೋಹಿತ್ ಅವ್ರದ್ದು ಒಂದೇ ಇದು, ಬೇರೆ ಯಾವ್ದಲ್ಲ. ಮೋಹಿತ್ ಆಯಣ ಇದು.
ಮೋಹಿತ ಅಂಡ್ ಟೀಮ್, ಅವರ ಕೆಲವು ಸದಸ್ಯರುಗಳಿದ್ದಾರೆ, ಮೋಹಿತ ಅಂಡ್ ಟೀಮ್.
ಹಾ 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 ಓಕೆ, ಇವರು ಒಂದು ಬೆಟಾಲಿಯನ್ ನ ಕಟ್ಕೊಂಡು ಬಿಡದಿಲಿ ಅಧಿಕಾರ ಮಾಡ್ತಾ ಇದ್ದಾರೆ ಅಂದಂಗ ಆಯ್ತು ನೀವ್ ಹೇಳೋ ಪ್ರಕಾರ.
ಹೌದು ಸರ್, ಅವ್ರು ಬೇಕಾದ ಇಬ್ರು ಲೈನ್ ಮ್ಯಾನ್ ಡ್ಯೂಟಿಗೆ ಹಾಕೊಂಡಿದ್ದಾರೆ.
ಹ್ಮ್
ಆಮೇಲೆ ತಿರ್ಗಿ ಅವ್ರಿಗೇನ್ ಬೇಕೋ ಅದನ್ನ ಫೀಡ್ ಮಾಡ್ತಾರೆ. ಆ ರೀತಿ ಅವ್ರಿಗೇನ್ ಬೇಕೋ ಇವ್ರು ಏನ್ ಸೈನ್ ಮಾಡ್ಕೊಡ್ತಾರೋ, ಒಬ್ಬ ಲೈನ್ ಮ್ಯಾನ್ ಬಂದು ರೆವಿನ್ಯೂ ರಿಪೋರ್ಟ್ ಇವತ್ತು ಅಟ್ ಪ್ರೆಸೆಂಟ್ ಅವನ ಐಡಿ ನಡೀತಾ ಇದೆ ಬಿಡದಿಲಿ ONM ಅಲ್ಲಿ.
ಹ್ಮ್
ರೆವಿನ್ಯೂ ರಿಪೋರ್ಟ್ ಅವನಿಗೆ ವಿಜಿಲೆನ್ಸ್ ಇದ್ ಮಾಡಿ ಈಗ EM suspend ಆದ್ರು ಅವ್ನ ಅಟ್ ಪ್ರೆಸೆಂಟ್ ಡ್ಯೂಟಿ ಮಾಡ್ತಾವ. ಇನ್ನ ಅವ್ನಿಗೆ ಯಾವ್ದೇ ರೀತಿಯಾದ SC ಅವರು E ಅವರು ಏನು ಕ್ರಮ ತಗೊಂಡಿಲ್ಲ.
ಓಕೆ,
ಅವನು ಒಬ್ಬ ಲೈನ್ ಮ್ಯಾನ್ ಇದಕ್ಕೆ ಹಾಕ್ತಾನೆ, ಏನೋ ರೆವಿನ್ಯೂ ರಿಪೋರ್ಟ್ ಸೈನ್ ಹಾಕ್ತಾನೆ.
ಅಲ್ಲ ಸರ್, ಇವಾಗ ಅದ್ರ ಬಗ್ಗೆ ಲಾಸ್ಟ್ ಟೈಮ್ ಮಾತಾಡಿದ್ವಿ. ಇವಾಗ ಒಬ್ಬ ಲೈನ್ ಮ್ಯಾನ್ ಅವನು ಓದಿರೋದೇನು, ಅವನ ಡಿಗ್ರಿ ಏನಿದೆ, ಅವನು ಅಕೌಂಟ್ಸ್ಗೆ ಅವ್ನು ಸೂಟಬಲ್ ಹೌದು ಅಲ್ವೋ ಅನ್ನೋದನ್ನ ಪರಿಗಣನೆ ತಗೋಬೇಕಾಗುತ್ತೆ.
ಸರ್, ಆಕ್ಚುಲಿ ವಿಚಾರ ಏನಂದ್ರೆ ಲೈನ್ ಮ್ಯಾನ್ ಬಂದು ಆಫೀಸ್ ವರ್ಕ್ ಹಾಕೊಳಕ್ಕೆ ಆಗಲ್ಲ. ಯಾಕಂದ್ರೆ
ಅಲ್ಲಲ್ಲ, ಈ ಏನಾಗುತ್ತೆ, ಕೆಲವು ಡೆಪ್ಟೇಷನ್ ಮೇಲೆ ತಗೊಂಡಿರ್ತಾರೆ. ಈಗ ಇವನು ಆ ಒಂದು ಹುದ್ದೆಗೆ ಅರ್ಹನ್ ಇದ್ರೆ ತಗೊಂಡಿರ್ಬೋದು ಅಂತ ಹೇಳ್ಬೋದು.
ಅದು ಡೆಪ್ಟಿ ಇಲ್ಲ ಸರ್, ಆತರ ಇಲ್ಲ. ಈಗ ವಿಜಿಲೆನ್ಸ್ ರಿಪೋರ್ಟ್ ಅಲ್ಲಿ ಮತ್ತೆ ಇತರ ರಿಪೋರ್ಟ್ ಅಲ್ಲಿ ಕ್ಲಿಯರ್ ಆಗಿ ಹೇಳಿದ್ದಾರೆ, ಅನುಕೂಲಕ್ಕೆ ತಕ್ಕನಾಗ ಅವ್ರು ಮಾಡ್ಕೊಟ್ಟಿದ್ದಾರೆ.
ಅದು ಮುಖ್ಯ. ಅಂದ್ರೆ ಮೋಹಿತ್ ಅವರ ಅನುಕೂಲಕ್ಕೆ ಮಾಡ್ಕೊಂಡ್ರೆ ಸರ್ ಫಸ್ಟ್ ಇಂದಾನು ಇವ್ರು ಅಲ್ಲೇ ಇದಾರ.
ಈಗ ಹೌದು ಹೌದು, ಇಲ್ಲ ಸರ್, ಫಸ್ಟ್ ಇಂದ ಅಲ್ಲೇ ಇದ್ದಾರೆ. ತಿರ್ಗಿ EM ಬಂದ್ರೆ ಕಂಟಿನ್ಯೂ ಮಾಡಿದ್ದಾರೆ ಅದು.
ಓಕೆ,
ಈಗ ನೋಡಿ ಇಲ್ಲೇ ಇದೆ. ಇವು ಉಪವಿಭಾಗದ ಕಚೇರಿ ಸಹಾಯಕ ಫೋರ್ಮ್ಯಾನ್ ಸುರೇಶ್ ಮತ್ತು ತಾಂತ್ರಿಕ ಶಾಖೆಯಲ್ಲಿ ಹಾಗೂ ದಿನೇಶ್ ಇವರನ್ನು ಕಂದಾಯ ಶಾಖೆಯಲ್ಲಿ ನಿರ್ವಹಿಸಲು ಅನಧಿಕೃತ ಅನುಕೂಲ ಮಾಡಿಕೊಟ್ಟಿರುವುದು ಕಂಡು ಬಂದಿರುತ್ತದೆ ಅಂತ.
ಓ ವಿಜಿಲೆನ್ಸ್ ಅವರೇ ರಿಪೋರ್ಟ್ ಕೊಟ್ಬಿಟ್ಟಿದ್ದಾರೆ,
ಸರ್, ವಿಜಿಲೆನ್ಸ್ ವಿತ್ MD ಅವ್ರು ಕೊಟ್ಟಿದ್ದಾರೆ.
MD ಅವರೇ ಕೊಟ್ಟಿದ್ದಾರೆ.
MD, ಬೆಸ್ಕಾಂ MD ಮತ್ತೆ KPTCL MD ಅವರು ಇಬ್ರು ಸೇರ್ಕೊಟ್ಟಿದ್ದಾರೆ.
ಓವರ್ ಆಲ್ ಆಗಿ ಇವರು ಒಂದು ಅಧಿಕಾರಿ ಶಾಹಿನ ಅಧಿಕಾರಿತನನ, ದರ್ಪದ ಅಧಿಕಾರತನವನ್ನ ಇವರು ಬಿಡದಿಯ ಒಂದು ಉಪವಿಭಾಗದಲ್ಲಿ ತೋರಿಸಿದ್ದಾರೆ.
ಹೌದು ಸರ್.
ಯಾಕೆ ಸರ್ ಇಷ್ಟೊಂದು ಇವರು ಇಷ್ಟೊಂದು ಪ್ರಭಾವಿಗಳು ಹೆಂಗಾದ್ರು ಅಲ್ಲಿ?
ಸರ್, ರಾಜಕೀಯ ಕುಮ್ಮಕ್ಕು.
ಹಾ, ರಾಜಕೀಯದ ಸಪೋರ್ಟ್ ಇದೆ. ಯಾರಂತ ತಿಳ್ಕೊಬೋದು ಸರ್ ಅವ್ರು ರಾಜಕೀಯ ಪವರ್ಫುಲ್?
ಈಗ ಏನು ಹೇಳಕ್ಕಾಗಲ್ಲ ಸರ್, ಕೆಲವೊಂದೆಲ್ಲ ಮಾಡಿರ್ತಾರೆ, ಕೆಲವರು ಅಧಿಕಾರಿಗಳು ಹಿಂದೆ ಇರ್ತಾರೆ
ಅಲ್ಲ, ನಿಮ್ಮ ಕ್ಷೇತ್ರದ MLA ಅಥವಾ ಇಂಧನ ಸಚಿವರೋ ಯಾವ ತರ ಅಂತ?
ಸರ್. ಇಲ್ಲ, ಇಲ್ಲಿ ನಮ್ಗೆ ಬಂದಿದ್ದ ಮಾಹಿತಿ ಪ್ರಕಾರ ಸುರೇಶ್ ಅಂತ ಚನ್ನಪಟ್ಟಣದಲ್ಲಿ ಯಾರೋ ಇಂಧನ ಸಚಿವರ ಆಫೀಸಲ್ಲಿ ಇದ್ರಂತೆ.
ಹಾ ಹಾ
ಅವರು ಈ ಅಮ್ಮನ್ಗೆ ಫುಲ್ ಸಪೋರ್ಟ್ ಅಂತ.
ಓಕೆ, ಸುರೇಶ್ ಅನ್ನೋರು ಇಂಧನ ಇಲಾಖೆ, ಇಂಧನ ಸಚಿವಾಲಯದಲ್ಲಿ ಇರುವಂತವ್ರು ಇವರು.
ಸುರೇಶ್ OSS ಸಚಿವಾಲಯದಲ್ಲಿ.
ಸುರೇಶ್ ಅಂತ.
ಓಕೆ, ಸುರೇಶ್ ಅನ್ನೋರು.
ಸುರೇಶ್ ಅಂತ.
ಅವರ ಸಪೋರ್ಟ್ ಇಂದ ಇವ್ರು ಈ ತರ ಆಡ್ತಾ ಇದ್ದಾರೆ ಅಂತನಾ ಸರ್?
ಹೌದು ಸರ್.
ಇವಾಗ ನೋಡಿ, ಕಂಪನಿಗೆ ನಷ್ಟ ಮಾಡ್ತಾ ಹೋದ್ರೆ ಒಂದಿಲ್ಲ ಒಂದಿನ ಕಂಪನಿ ನಶಿಸ್ತಾ ಹೋಗುತ್ತೆ, ಅದೇನು ಉಳಿಯಲ್ಲ. ಅದು ಮನೆ ಆಗಿರ್ಬೋದು, ಕಚೇರಿ ಆಗಿರ್ಬೋದು, ಒಂದು ಕಂಪನಿ ಆಗಿರ್ಬೋದು, ಸರ್ಕಾರಿ ಇಲಾಖೆ ಆಗಿರ್ಬೋದು, ಯಾವುದೇ ಆಗ್ಲಿ ಈ ರೀತಿಯಾಗಿ ಒಂದು ತೂತು ಬಿದ್ರೆ ಒಂದು ಅಡುಗೆಗೆ ಅದು ಮುಣುಗ್ತಾ ಹೋಗುತ್ತೆ. ಈ ರೀತಿಯ ತೂತು ಇಡ್ತಾ ಹೋದ್ರೆ ಅಂದ್ರೆ ಒಂದೇ ಒಂದು ಉಪವಿಭಾಗದಲ್ಲ ಕತೆ ಇದು. ಮನೆ ಜ್ಯೋತಿ ಪ್ರಕಾಶ್ ಅನ್ನುವ ಒಬ್ಬ ಅಧಿಕಾರಿ, ಎಕ್ಸಿಕ್ಯೂಟಿವ್ ಇಂಜಿನಿಯರ್, ಯಾರು ನಮ್ಮ ಇಂಧನ ಸಚಿವರ OS ಆಗಿರುವಂತ ಒಬ್ಬ ವ್ಯಕ್ತಿ 50,000 ರೂಪಾಯಿ ವಿಧಾನಸೌಧದ ಮುಂದೆ ಟ್ರ್ಯಾಪ್ ಆಗ್ತಾರೆ.
ಈ ಅಪ್ಪನ ORCS sir, ಚನ್ನಪಟ್ಟಣದ ಸುರೇಶ್ ನಾನು ಅಲ್ಲೇ ಇರೋದು, ಅದೇ ಆಫೀಸಲ್ಲಿ ಇರೋದು ORCS.
ಓ, ಇವರೆಲ್ಲ ಒಂದೇ, ಹಂಗಾಗಿ ಇವರು ಸಪೋರ್ಟ್ ಮಾಡ್ತಾ ಇದ್ದಾರೆ ಸರ್.
ಒಂದೇ ಒಂದು ಸಪೋರ್ಟ್ ಮಾಡಿ
ಓವರ್ ಆಲ್ ಆಗಿ ಇವತ್ತು ಮೋಹಿತ್ ಅದು ಒಂದು ಅಥವಾ ಎರಡು ಕೇಸಿನ ಪ್ರಭಾವದ ಮೇಲೆ ಅವರು ಸಸ್ಪೆಂಡ್ ಆಗಿದ್ದಾರೆ ಅಂತ ಹೇಳ್ತಾರೆ.
ಸರ್. ಇಲ್ಲ, ನಮ್ಮ ಬಿಡದಿ ಪಕ್ಕ ಯಾರೋ ಕುಂಬಳಗೋಡ ಡಿವಿಷನ್ ಇದ್ರು, ಅಲ್ಲಿ ಇದೇ ರೀತಿ ಮಾಡಿ ಸಸ್ಪೆಂಡ್ ಆಗಿ ಅಲ್ಲಿನ ಇಂಡಸ್ಟ್ರಿಯಲಿಸ್ಟ್ ಎಲ್ಲ ಬಂದು ಇವರಿಗೆ ದೀಪ ಬೆಳಗಿ ಮಹಾಲಕ್ಷ್ಮಿ ಅಂತ ಪೂಜೆ ಎಲ್ಲ ಮಾಡಿದ್ದಾರೆ
ಓ, ಯಾವ ಕಾರಣಕ್ಕೆ?
ಸರ್. ಹಿಂಗೆ ಇದೇ ರೀತಿ ಇದೇ ಹಗರಣಗಳು, ಇವ್ರು ಬೇಕಾದ ರೀತಿಯಾದ ಅಧಿಕಾರ ದುರ್ಬಳಕೆ, ಎ ಕೆಲಸ ಮಾಡ್ತಿದ್ರು, ಇವ್ರು ಬೇಕಾದ ರೀತಿ ಅಧಿಕಾರ ದುರ್ಬಳಕೆ, ಅಲ್ಲೂ ಸಸ್ಪೆಂಡ್ ಆಗಿದ್ದಾರೆ.
ಹಾ ಹಾ
ಅಲ್ಲೂ ಲೋಕಾಯುಕ್ತ ಕೇಸ್ ಇದೆ. ನಾನು ಈಗ ಲೋಕಾಯುಕ್ತ ಕೇಸ್ ಫೈಲ್ ಮಾಡಿದ್ದೀನಿ. ನನಗೆ
ಓ, ನೀವು ಕೇವಲ MD ಲೆವೆಲ್ಗೆಲ್ಲ ಲೋಕಾಯುಕ್ತಗೂ ಕೊಟ್ಟಿದ್ದೀರಾ.
ಇಲ್ಲ ಸರ್, ನಾನು ಹೌದು,
ಲೋಕಾಯುಕ್ತ ಕೇಸ್ ಯಾವ ಲೆವೆಲ್ ಬಂದಿದೆ ಸರ್ ಇವಾಗ?
ಲೋಕಾಯುಕ್ತ ಕೇಸು ಸಹ ಇವರು ಜಡ್ಜ್ ಚೇಂಬರ್ ಅಲ್ಲಿ ಇದೆ. ಅದು ಇನ್ನೇನು ಇದಕ್ಕೆ ಎನ್ಕ್ವೈರಿಗೆ ಆರ್ಡರ್ ಆಗುತ್ತೆ ಅದನ್ನು.
ಎನ್ಕ್ವೈರಿ ಆರ್ಡರ್ ಆಗಿದೆ, ಇವಾಗ ಸಸ್ಪೆನ್ಷನ್ ಆಗಿದೆ ಸರ್.
ಇದು ಸಸ್ಪೆನ್ಷನ್ ಆಗಿದೆ
ಇವಾಗ ಇವರೆಲ್ಲ ಪ್ರಭಾವಿಗಳು ಅಂದ ಮೇಲೆ ಈ ಸಸ್ಪೆನ್ಷನ್ ನ ತಡೆಯುವಂತ ಕುತಂತ್ರನೂ ಮಾಡಿರ್ತಾರೆ ಅಂತ ನನ್ನ ಭಾವನೆ.
ಸರ್. ಮಾಡ್ಬೋದು, ಇದೆ. ಹೇಳಿದ್ರು ಸುರೇಶ್ ಅನ್ನೋರ್ನ ಏನೋ ನಮ್ಮ ಬಂದಿದ್ದ ಮಾಹಿತಿ ಪ್ರಕಾರ ಏನೋ ಇದು ಮಾಡ್ತಿದ್ದಾರೆ ಅಂತ ಒಂದು
ಹಾ, ಬಲ್ಲ ಮೂಲಗಳಿಂದ ಬಂದ ಮಾಹಿತಿ ಪ್ರಕಾರ ಅದನ್ನ ರಿವೋಕ್ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಾರೆ ಸರ್.
ಓಡಾಡ್ತಿದ್ದಾರೆ
ಇವಾಗ ನನಗೆ ನನ್ನ ಒಂದು ಅನುಭವದಲ್ಲಿ ಇವರು ಒಂದು ಸಾರಿ ಸಸ್ಪೆಂಡ್ ಆದ್ರೆ ಸಾರ್ವಜನಿಕರ ಸಂಪರ್ಕಕ್ಕೆ ಇವ್ರು ಬರಬಾರ್ದು.
ಸರ್. ಅದು ಆಕ್ಚುಲಿ ಏನಂದ್ರೆ ಇಂಥ ಅಧಿಕಾರಿಗಳು ಒಂದೊಂದು ಇದು ತಿಳ್ಕೊಬಿಟ್ಟಿದ್ದಾರೆ, ನಾವು ಸಸ್ಪೆಂಡ್ ಆಗ್ತೀವಿ, ತಿರುಗಿ ರಿವೋಕ್ ಆಗ್ತೀವಿ, ನಾವೇನ್ ಬೇಕಾದ್ರೆ ನಾವು ಮಾಡ್ಕೋಬಹುದು ಅನ್ನೋದು ಒಂದು ತಿಳ್ಕೊಬಿಟ್ಟಿದ್ದಾರೆ. ಬಟ್ ಕಾನೂನು ಬಹಳ ಗಟ್ಟಿಯಾಗಿದೆ. ಯಾರೋ ಒಬ್ರು ಇಬ್ರು ಅಧಿಕಾರಿಗಳು ಸಪೋರ್ಟ್ ಮಾಡ್ಬೋದು, ಎಲ್ಲಾ ಅಧಿಕಾರಿಗಳು ಇವ್ರಿಗೆ ಈ ರೀತಿ ಸಪೋರ್ಟ್ ಮಾಡಕ್ಕೆ ಎಲ್ಲಾರು ಭ್ರಷ್ಟಾಚಾರದಲ್ಲಿ ತೊಡಿಕೊಂಡಿರಲ್ಲ. ಯಾರೋ ಒಬ್ರು ಇಬ್ರು ಕೆಲವರು ಇರ್ತಾರೆ, ಅವ್ರು ಸಪೋರ್ಟ್ ಮಾಡ್ಬೋದು. ಬಟ್ ಇದ್ರಲ್ಲಂತೂ ಅವ್ರಿಗೆ ಖಚಿತ ಶಿಕ್ಷೆ ಇದು
ಅಲ್ಲ, ನಾನೇನ್ ಕೇಳ್ತಾ ಇದ್ದೀನಿ ಅಂದ್ರೆ ಸರ್, ನಾಳೆ ದಿನ ಮತ್ತೆ ಬಿಡದಿಗೆ ಇವರು ಆರ್ಡರ್ ಸಾಕ್ಸ್ಕ ಬಂದ್ರೆ
ಸರ್. ಆರ್ಡರ್ ಹಾಕ್ಸ್ಕೊಂಡ್ಬಂದು ನಾನು ಹೈಕೋರ್ಟ್ ಹೋಗ್ತೀನಿ, ಕೋರ್ಟ್ಗೆ ಹೋಗ್ತೀನಿ, ಕೋರ್ಟ್ ಮೆಟ್ಲೆ ಇರ್ತೀನಿ. ಈಗ ಅಲ್ಲಿ ಸಾಕ್ಷಿ ನಶಪಡಿಸೋ ಆಲ್ರೆಡಿ ಒಂದು 70-30% ಮಾಡ್ಬಿಟ್ಟಿದ್ದಾರೆ. 70% ಆಗಿದೆ ಆಗಿದೆ ಆಗಿದೆ.
ಸಾಕ್ಷಿ ನಾಶ ಆಗಿದೆ, ಓಕೆ,
ಇವ್ರ ಕುಚೇಲಗಳು ಹಿಂದೆ ಹಿಂಬಾಲಕರವರಲ್ಲ ಅಲ್ಲಿ ಸುರೇಶ್ ಅಂತ ದಿನೇಶ್ ಅಂತ, ಅವ್ರು ಏನು ಈ ಅಮ್ಮನ್ ಸೇಫ್ ಮಾಡಕ್ ಏನೇನ್ ಬೇಕೋ ಅದನ್ನ ಆಲ್ರೆಡಿ ಮಾಡಿದ್ದಾರೆ.
ಮಾಡ್ತಾ ಇದ್ದಾರೆ, ಮಾಡಿದ್ದಾರೆ, ಓಕೆ. ಹಂಗಾಗಿ ಒಂದಿಷ್ಟು ಶಿಕ್ಷೆಯ ಪ್ರಮಾಣ ಕಮ್ಮಿ ಆಗ್ಬೋದು.
ಕಮ್ಮಿ
ಬಟ್ ಆಸ್ ಪರ್ ಒಂದು ಕಾನೂನಿನ ಅಡಿಯಲ್ಲಿ ಇವರು ಎನ್ಕ್ವೈರಿ ಕರೆಕ್ಟ್ ಮಾಡಿದ್ರೆ ಆ 70-80% ಹೊರಗಡೆ ಬರುತ್ತೆ.
ಬರುತ್ತೆ ಸರ್, ಬರುತ್ತೆ ಸರ್. ಅದೇ ಹೇಳ್ತೀನಿ, ಒಂದು ಸರ್ವಿಸ್ ಸರ್ಟಿಫಿಕೇಟ್ ಅನಧಿಕೃತವಾಗಿ ಇವರು ಒಂದು ಲೇಔಟ್ ಇಶ್ಯೂ ಮಾಡ್ತಾರೆ. ಒಬ್ಬ
ಸರ್ಕಾರಿ ದಾಖಲೆಗಳನ್ನು.
ಏನ್ ಸರ್ಕಾರಿ ದಾಖಲೆ ಸರ್? ಇಲ್ಲ ನೋಡಿ ಸರ್, ಇದು PSL number, PS number late ಇದು ಈ ಅಂದ್ಬಿಟ್ಟು ಇದು ಬೋಗಸ್, OM number ಇದು ಬೋಗಸ್.
ಓಕೆ, ಇವರು ಟೋಟಲ್ ಇವರು ಕಾಪಿ ಇವರು ಆಫೀಸಿಂದ ಹಾಕಿದಂತ ಲೆಟ್ರೆ ಬೋಗಸ್.
ಸರ್. ಇದು ಟೋಟಲ್ ಇದೆಯಲ್ಲ, ಇದು ಎಂಟೈರ್ ಬೋಗಸ್. ಇದನ್ನ ಇದೊಂದು ಕಾಪಿನ GBA submit ಮಾಡ್ತಾರೆ. ಇದೊಂದು ಕಾಪಿ ಬಿಟ್ರೆ ಏನು ಮಾಡಲ್ಲ.
ಏನು ಮಾಡಲ್ಲ.
ಈ ಕಾಪಿ ಏನ್ ಮಾಡ್ತಾರೆ GB ಅವರು, ಈಗ ಇದ್ಲೆ ಮಾಮೂಲಿ ಸರ್ವಿಸ್ ಸರ್ಟಿಫಿಕೇಟ್ ತಗೊಂಡು ಅವ್ರು ಸೈಟ್ ರಿಲೀಸ್ ಮಾಡ್ತಾರೆ. ಅರ್ಜಿಯ ಸದರಿ ವಿನ್ಯಾಸ ಅಭಿವೃದ್ಧಿ ಕಾಮಗಾರಿ ಪೂರ್ಣಗೊಳಿಸಲು ಬಗ್ಗೆ ತಿಳಿಸುತ್ತಾ ವಸತಿ ವಿನ್ಯಾಸ ಅಂತಿಮ ಅನುಮೋದನೆ ಹಾಗೂ ನಿವೇಶನಗಳ ನೋಂದಣಿ ಬಿಡುಗಡೆಗಾಗಿ ಮಾಡುವಂತೆ ಕೋರಲಾಗಿರುತ್ತದೆ. ಅರ್ಜಿದಾರರು ಅನುಮೋದಿತ ವಸತಿ ವಿನ್ಯಾಸ ವಿದ್ಯುತ್ ಸಂಪರ್ಕ ಕಾಮಗಾರಿ ಪೂರ್ಣಗೊಂಡಿರುವ ಬಗ್ಗೆ ಸಹಾಯಕ ಕಾರ್ಯ ಅಭಿಯಂತರು ಬೆಸ್ಕಾಂ ಬಿಡದಿ ಉಪವಿಭಾಗರ ಅವರಿಂದ ಲೆಟರ್ ಇದು ಪ್ರಮಾಣ ಪತ್ರವನ್ನು ನೀಡಿರುತ್ತಾರೆ ಅಂತ ಕೊಡ್ತಾರೆ.
ನೀಡಿದೆ ಅಂತ ಇವ್ರು ಅನೌನ್ಸ್ ಮಾಡಿದ್ರು. ಆಬ್ವಿಯಸ್ಲಿ ಇವ್ರು ಕೊಟ್ರು.
ಕೊಟ್ರು.
ಅದನ್ನ ಇವ್ರೇನ್ ಕ್ರಾಸ್ ಚೆಕ್ ಮಾಡ್ಲಿಲ್ಲ.
ಇಲ್ಲ, ಕ್ರಾಸ್ ಚೆಕ್
ನೋಡಿ ಸರ್, ನಮ್ಮಲ್ಲಿ ಏನಾಗುತ್ತೆ ಅಂದ್ರೆ ಇದೊಂದು ದೊಡ್ಡ ದೌರ್ಭಾಗ್ಯ. ಇವಾಗ GBA ಆಗಿರ್ಬೋದು ಅಥವಾ BBMP ಆಗಿರ್ಬೋದು, BDA ಆಗಿರ್ಬೋದು, ಒಂದು ನಕ್ಷೆ ಅನುಮೋದನೆ ಕೊಟ್ರೆ ನಮ್ಮ ಬೆಸ್ಕಾಂ ಅಧಿಕಾರಿಗಳು ಇದಾಗಲ್ಲ, ನಮ್ಗೆ ಆನ್ಲೈನ್ ಅಲ್ಲಿ ಡಿಸ್ಪ್ಲೇ ಆಗ್ಬೇಕು, ನಮ್ಗೆ ಅದ್ರ ಸರ್ಟಿಫಿಕೇಟ್ ಬೇಕು, ನಮ್ಗೆ ಅದ್ರ ಪ್ರಮಾಣ ಪತ್ರ ಬೇಕು ಅಂತಾರೆ. ಆದ್ರೆ BDA ಅಥವಾ GBA ಏನ್ ಅಧಿಕಾರಿಗಳಿದ್ದಾರೆ, ಇವ್ರು ದನ ಕಾಯಕ್ಕೂ ಲಾಯ್ಕಿಲ್ಲ ಅಂತ ನಾನು ಅನ್ಕೊಂತೀನಿ ಸರ್.
ಹೌದು ಸರ್.
ಯಾಕಂದ್ರೆ ಇವತ್ತು ಮೋಹಿತ ಅನ್ನೋ ಒಬ್ಬ ಅಧಿಕಾರಿ ಒಂದು ಲೆಟರ್ ಕೊಟ್ಟ ತಕ್ಷಣ ಇವರು ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಸಬ್ಮಿಟ್ ಮಾಡ್ಬಿಟ್ರು.
ಹೌದು.
ಬೆಸ್ಕಾಂ ಅವ್ರಿಗೆ ಮಾತ್ರ ದೊಡ್ಡ ಚಟ ಸರ್, ಎಲ್ಲವನ್ನು ಕ್ರಾಸ್ ವೆರಿಫಿಕೇಶನ್ ಮಾಡಿ, ಎಲ್ಲಾ ಪೇಪರ್ಗಳನ್ನು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ಕರೆಂಟ್ ಕೊಡ್ತಾರೆ.
ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ. ಹೌದು.
ಆದ್ರೆ GB ಅವರು ಡೈರೆಕ್ಟ್ ಆಗಿ ಇವ್ರಿಗೆ ಅಪ್ರೂವಲ್ ಕೊಡ್ತಾರೆ.
ಯಾರೇ ಒಂದು ಬಡವ ಒಂದ್ ಲೈಟ್ ವ್ಯತ್ಯಾಸ ಮಾಡಾಕಿದ್ರೆ ನಿಂದು ಪ್ಲಾನ್ ಇಲ್ಲ, ಇದು ಕೊಡಕ್ಕಲ್ಲ.
ಸರ್, ಇವತ್ತಿನ ಸದ್ಯದ ಪರಿಸ್ಥಿತಿಲಿ ಒಂದು ಜೋಪಡಿಗೆ ಕರೆಂಟ್ ಕೊಡ್ತಾರೆ ಸರ್, ಅದಕ್ಕೆ ಸ್ಯಾಂಕ್ಷನ್ ಪ್ಲಾನ್ ಕೊಡಿ ಅಂತಾರೆ.
ಹೌದು, ಕೊಡಲ್ಲ ಸರ್.
ಇವಾಗ ಇವ್ರು ಕೊಟ್ಟಿರುವಂತ ಪೇಪರ್ಗಳನ್ನೇ ಡೂಪ್ಲಿಕೇಟ್ ಕೊಡ್ತಾರಲ್ಲ, ಇಂಥದಕ್ಕೂ ಇವ್ರು ಅನುಮೋದನೆ ಮಾಡ್ತಾರಲ್ಲ.
ಮಾಡ್ತಾರೆ ಸರ್.
ಒಟ್ಟಲ್ಲಿ ದುಡ್ಡಿದ್ರೆ ಏನ್ ಬೇಕಾದ್ರೂ ಮಾಡ್ಬೋದು.
ಏನ್ ಬೇಕಾದ್ರೆ ಮಾಡ್ಬೋದು ಸರ್.
Yes sir.
ದುಡ್ಡಿದ್ರೆ ಏನ್ ಬೇಕಾದ್ರೆ ಮಾಡ್ಬೋದು ಕೆಲವು ಅಧಿಕಾರಿಗಳ ಹತ್ರ ಸರ್, ಎಲ್ಲ
ಎಲ್ಲರಿಗೂ ಅಲ್ಲ, ಹೌದು ಕರೆಕ್ಟ್. ಅದು ಅನುಭವ ಇರುವಂತವ್ರಿಗೆ, ಆಮೇಲೆ ಅಧಿಕಾರ ಇರುವಂತವ್ರಿಗೆ, ಅಧಿಕಾರಿಗಳು ಸಪೋರ್ಟ್ ಇರುವಂತವ್ರು ಮಾತ್ರ ಈ ಕೆಲಸ ಮಾಡ್ಬೋದು.
ಹೌದು.
ಎಸ್ ಸರ್, ನಾವು ಇವತ್ತು ಅವರ ಒಂದು ವಿಚಾರಧಾರೆಯನ್ನ ಎಲ್ಲಿ ಇಲ್ಲಿ ತಪ್ಪು ಮಾಡಿದ್ರು ಅದೇ ಜಾಗದಲ್ಲಿ ನಿಂತ್ಕೊಂಡು ನಾವು ಒಂದು ವಿಡಿಯೋ ಮಾಡಿದ್ವಿ.
ಹೌದು ಸರ್.
Correct sir. ಅದಕ್ಕೆ ನಿಮ್ಮ ಮಾಹಿತಿ ಎಲ್ಲ ನೀವು ಕೊಟ್ಟಿದ್ರಿ. ಅದಾದ ನಂತರ ನಾವು ಅವ್ರ ಕಚೇರಿಗೆ ಹೋಗಿ ಕಸ ಗುಡಿಸಿ ಅವ್ರ ಕಚೇರಿಯಲ್ಲಿ ಇರುವಂತ ಏನೇನು ಏರುಪೇರುಗಳಿದೆಯೋ ಅದನ್ನೆಲ್ಲ ತೋರಿಸಿದ್ವಿ. ಅವರ ಲೈನ್ ಮ್ಯಾನ್ ಒಬ್ಬನ ಕುಡ್ಕೊಂಡು ಆಫೀಸ್ ಬಂದಿದ್ದ, ಅದ್ರ ಬಗ್ಗೆನೂ ತೋರಿಸಿದ್ವಿ ಸರ್. ಯಾವುದೂ ರೀತಿಯಾದ ಕ್ರಮ ಆಗಿಲ್ಲ.
ಆಗಿಲ್ಲ.
ಆದ್ರೆ ನನಗೊಂದು ಖುಷಿ ಇದೆ ಸರ್, ನಿಮ್ಮ ಹೋರಾಟದಲ್ಲಿ ಒಬ್ಬ ಭ್ರಷ್ಟ ಅಧಿಕಾರಿಗೆ ಒಂದು ಚಾಟಿ ಬೀಸುವಂತ ಕೆಲಸ ಮಾಡಿದ್ದೀರಾ ಅಂತ.
ಹೌದು ಸರ್. ಈಗಾಗಿ ನಾನು ನಾಲ್ಕೈದು ಜನಕ್ಕೆ ಕೃತಜ್ಞತೆ ತಿಳಿಸ್ಬೇಕು. ಮೊದಲು ಬೆಸ್ಕಾಂ MD ಅವರು ಶಿವಶಂಕರ್ ಸಾಹೇಬರು, GM admin ಅವರು ದಯಾನಂದ್ ಸಾಹೇಬರು, ಮತ್ತೆ ಇವರು KPTCL MD Pankaj Kumar Pandey ಸಾಹೇಬರು, ಮತ್ತೆ ಇವರು ಇದು ಡೈರೆಕ್ಟರ್ ಬಂದು ವಿಜಯ್ ಕುಮಾರ್ ವಿಜಯ್ ಸಾಹೇಬರಿಗೆ ನನ್ನ ಕೃತಜ್ಞತೆ ತಿಳಿಸ್ತಾ, ಮತ್ತೆ ಅಡಿಷನಲ್ ಸ್ಪೆಷಲ್ ಆಗಿ ವಿಜಿಲೆನ್ಸ್ ಟೀಮ್ಗೆ ರಘು ಸಾಹೇಬ್ರು ಇರ್ಬೋದು, ಮತ್ತೆ DSP SP madam ಲಾವಣ್ಯ ಮೇಡಮ್ ಇರ್ಬೋದು, ಇವ್ರು ಕೃತಜ್ಞತೆ ತಿಳಿಸ್ತೀನಿ.
ಹ್ಮ್ ಹ್ಮ್ ಹೌದು. ಹ್ಮ್ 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 ಹ್ಮ್
ಯಾಕಂದ್ರೆ ಅವ್ರು ಪ್ರಾಮಾಣಿಕವಾಗಿ ಅವರು ಇವತ್ತು ಅಲ್ಲಿ ಇಲ್ಲ ಲಗಾಣ ಆಗಿದೆ, ಅಲ್ಲಿ ಒಂದು ಅಕ್ರಮ ನಡೆದಿದೆ, ತಪ್ಪಾಗಿದೆ, ಅಕ್ರಮ ನಡೆದಿದೆ, ಈ ಅಮ್ಮ ಅಕ್ರಮದಲ್ಲಿ ಸಾಬೀತಾಗಿದ್ದಾರೆ ಅಂತ ಪ್ರಾಮಾಣಿಕವಾಗಿ ತನಿಖೆ ಮಾಡಿ ನನ್ನ ಹತ್ರ ಇದ್ದ ದಾಖಲೆಗಳಿಗೆ ಅವರು ಪೂರಕ ಆಫೀಸ್ ದಾಖಲೆಗಳು ತಗೊಂಡು ಒಳಗಾಗದೆ ಮಾಡಿದೆ, ನ್ಯಾಯ ಕೊಡಿಸಿದ್ದಾರೆ.
ತಪ್ಪಾಗಿದೆ ಅಂತ ಗೊತ್ತು, ಯಾವುದೇ ರೀತಿಯಾದ ಆಮಿಷಗಳ ಒಳಗಾಗದೆ, ಅಧಿಕಾರಿಗಳ ಒತ್ತಡಕ್ಕೆ ಮಣಿಯದೆ ನಿಮಗೆ ಒಂದು ನ್ಯಾಯ ಕೊಡಿಸಿದ್ದೀರ ಅಂತ ನೀವು ಹೇಳ್ತೀರಿ. ಎಸ್ ಸರ್, ಸೂಪರ್. ಹೌದು, ಈ ರೀತಿಯ ಅಧಿಕಾರಿಗಳಿಗೆ ಅಥವಾ ತಪ್ಪು ಮಾಡಿದವರಿಗೆ, ಈ ರೀತಿಯ ಅನ್ನೋದಕ್ಕಿಂತ ತಪ್ಪು ಮಾಡಿದವರಿಗೆ ಶಿಕ್ಷೆ ಆಗಬೇಕು, ಅದು ಕಾನೂನು, ಅದು ಧರ್ಮ ಅಲ್ವಾ?
ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಕಾನೂನು. ಹೌದು ಸರ್.
ಎಸ್ ಸರ್, ನಿಮ್ಮ ಹೋರಾಟ ಹೀಗೆ ಮುಂದುವರಿಲಿ. ಈ ರೀತಿಯ ಭ್ರಷ್ಟಾಧಿಕಾರಿಗಳನ್ನ ಬಯಲೆಳೆಯುವಂತ ಕೆಲಸ ಮಾಡಿ ಅದನ್ನು ತೋರಿಸೋದಕ್ಕೆ ನಿಮ್ಮ ವಾಣಿ ಅಂತ ನಮ್ದೊಂದು ಪುಟ್ಟ ಚಾನೆಲ್ ಇದೆ, ಅದರ ಮುಖಾಂತರ ತೋರಿಸುವಂತ ಪ್ರಯತ್ನ ಖಂಡಿತವಾಗ್ಲೂ ಮಾಡ್ತೀವಿ.
ಸರ್, ನಾನು ಇನ್ನೊಂದು ಹೇಳ್ತೀನಿ, ಏನಂದ್ರೆ ಈಗ ಈ ಸಸ್ಪೆಂಡ್ ಆಗಿದೆಯಲ್ಲ, ಈ ಸಸ್ಪೆಂಡ್ ಆಗಿರೋದನ್ನ ಡಿಲೇ ಪ್ರೋಸೆಸ್ ಮಾಡದೆ ಆ ಎಮ್ಮನ್ನ ಡ್ಯೂಟಿಗೆ ಆದಷ್ಟು ಬೇಗ ಆ ಎಮ್ಮನ್ ಸರ್ವಿಸ್ ನೋಟಿಸ್ ಸರ್ವ್ ಮಾಡಿ ಇದು ಇಲ್ಲಿಗೆ ಇಲ್ಲಿಗೆ ನಿಲ್ಲಿಸಿ ಆ ಎಮ್ಮನ್ನ ಅಮಾನತಲ್ಲಿ ಇಟ್ಟು ತನಿಖೆಗೆ ಏನೋ ಮಾಡಿ ಸಹಕರಿಸಿ ತನಿಖೆ ಪೂರ್ಣಗೊಳಿಸ್ಬೇಕು ಅಂತ ನಾನು ಈ ಮೂಲಕ ತಿಳಿಸ್ತೀನಿ.
ಎಸ್ ಸರ್, ಇವಾಗ ಏನಾಗುತ್ತೆ ಅಂದ್ರೆ ಸರ್, ಸಹಜವಾಗಿ ಈ ರೀತಿಯ ಸಸ್ಪೆನ್ಷನ್ಗಳಲ್ಲಿ 15 ದಿನ ಒಂದ್ ತಿಂಗಳು ಮನೇಲಿ ಇರ್ತಾರೆ. ತುಂಬಾ ದಿನ ಇರಕ್ಕಾಗಲ್ಲ ಪಾಪ ಅವ್ರಿಗೆಲ್ಲ. ಯಾಕಂದ್ರೆ ಸರ್ಕಾರಿ ಫೆಸಿಲಿಟೀಸು, ಆಫೀಸು, ಫ್ಯಾನು ಎಲ್ಲ ಇರುತ್ತೆ. ಹಂಗಾಗಿ ಅವ್ರು ತುಂಬಾ ದಿನ ಆಫೀಸಲ್ಲಿ ಇರಲ್ಲ ಸರ್. ಇವ್ರೇನ್ ಮಾಡ್ತಾರೆ, ಒಂದಿಷ್ಟು ಅಧಿಕಾರಿಗಳ ಹತ್ರ ವ್ಯವಸ್ಥೆಗಳು ಮಾಡಿ ಇವ್ರು ಮತ್ತೆ ರಿವೋಕ್ ಆಗ್ತಾರೆ ಸರ್.
ವ್ಯವಸ್ಥೆ ಮಾಡಿ
ಓಕೆ, ಇವಾಗ ನಿಮ್ಮ ಮುಂದಿನ ಹೋರಾಟ, ನಿಮ್ಮ ಮುಂದಿನ ನಿಲುವು ಏನಪ್ಪಾ ಅಂದ್ರೆ, ಇವ್ರು ಯಾವುದೇ ರೀತಿಯಾದ ಈ ತರ ತಪ್ಪುಗಳು ಮಾಡಿದ್ದು ಸಾಬೀತಾಗಿ ಇವ್ರಿಗೆ ಶಿಕ್ಷೆ ಆಗೋವರೆಗೂ ಯಾವುದೇ ರೀತಿಯಾದ ರಿವೋಕ್ ಆಗಬಾರ್ದು, ಮರು ನಿಯುಕ್ತಿ ಆಗಬಾರ್ದು ಅನ್ನೋದು ನಿಮ್ಮ ಕಳಕಳಿಯ ಮನವಿ.
ಇವಾಗ ಆಗ್ಬಾರ್ದು ಅಂತ ನನ್ನ ಕಳಕಳಿ ಮನವಿ. ಹೌದು ಹೌದು
Yes sir, thank you Rajashekhar sir, ತುಂಬಾ ಅದ್ಭುತವಾದ ಮಾಹಿತಿಗಳನ್ನ ನೀಡಿದಿರಿ ಇವತ್ತು.
sir, ನಮಸ್ತೆ.
ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಇವತ್ತು ಏನಾಗಿದೆ ದೌರ್ಭಾಗ್ಯ ಏನಂದ್ರೆ, ಈ ಕಾರ್ಪೊರೇಟ್ ಆಫೀಸಲ್ಲಿ ಕೂತಿರೋಂಥವ್ರು, ದೊಡ್ಡ ದೊಡ್ಡವರು ಅಥವಾ ಈ MLAಗಳ ಲೆಟರ್ಸ್ನ ಕೊಡಿಸುವಂಥವ್ರು ಒಂದಿಷ್ಟು ತಲೆಯಲ್ಲಿ ಬುದ್ಧಿ ಇಟ್ಕೊಳ್ಳಿ. ಒಂದು ಅಕ್ರಮ ಮಾಡಿ ಸಸ್ಪೆಂಡ್ ಆಗಿ ಲೋಕಾಯುಕ್ತರ ದಾಳಿಗೊಳಗಾಗಿ ಅವ್ರು ಜೈಲ್ಗೆ ಹೋಗಿದ್ದಾರೆ ಅಂದ್ರೆ, ಅವ್ರು ಬಂದು ಮಾಡೋದೇನಪ್ಪಾ ಅಂದ್ರೆ, ನೆಕ್ಸ್ಟ್ ಕೆಲಸ ಇಲ್ಲಿ ಖರ್ಚು ಮಾಡಿದ್ದಕ್ಕಿಂತ ಎರಡರಷ್ಟು ಖರ್ಚು ಮಾಡಿ ನಿಮ್ಮಗಳ ಕೈ ಬಿಸಿ ಮಾಡಿ ಇವ್ರಿಗೆ ಬೇಕಾದಂತ ಜಾಗಗಳಿಗೆ ಇವ್ರು ಮತ್ತೆ ಹಾಕ್ಸ್ಕೊತಾರೆ. ಒನ್ಸ್ ಸಸ್ಪೆಂಡ್ ಆಗಿರುವಂತ ವ್ಯಕ್ತಿನ ಪಬ್ಲಿಕ್ ರಿಲೇಟೆಡ್ ಆಫೀಸರ್ ಆಗಿ 1 ವರ್ಷನೋ 2 ವರ್ಷನೋ ಹಾಕ್ಬಾರ್ದು ಅನ್ನೋದು ಒಂದು ನಿಯಮ ಇದೆ. ಆದ್ರೆ ಅದನ್ನ ಗಾಳಿ ತೂರ್ತೀರಾ, ಮತ್ತೆ ತಾಂಬಂದ್ಬಿಟ್ಟು ಅವ್ರನ್ನ ಪಬ್ಲಿಕ್ ರಿಲೇಟೆಡ್ ಆಫೀಸರ್ ಆಗಿ ಮಾಡ್ತೀರಾ. ಇವ್ರನ್ನ ನೋಡ್ತಾ ಇದ್ರೆ ಮೇಡಮ್ ಮೋಹಿತಾ ಅವರು ಆದಷ್ಟು ಬೇಗ ಮತ್ತೆ ಮರುನಿಯುಕ್ತಿಯಾಗಿ ಬಿಡದಿಗೆ ಬರ್ತಾರೆ ಅನ್ನೋ ಒಂದು ಸೂಚನೆ ನನಗಿದೆ. ಯಾಕಪ್ಪ ಅಂದ್ರೆ ಮಾಗಡಿ MLA Balakrishna ಅವರ ಬಲಗೈ ಬಂಟ ಇವರ ಸಂಬಂಧಿಕರು ಅಥವಾ ಇವರ ಮನೆ ಕಡೆಯವರು ಅನ್ನೋದನ್ನ ಕೇಳ್ಪಟ್ಟಿದೀವಿ. ಅದು ಬಲ್ಲ ಮೂಲಗಳಿಂದ ಬಂದ ಮಾಹಿತಿ. ಫಸ್ಟ್ ಎಷ್ಟು ನಿಜನೋ ಎಷ್ಟು ಸುಳ್ಳು ನಮ್ಗೆ ಗೊತ್ತಿಲ್ಲ. ಹಾಗಾಗಿ ಮೋಹಿತಾ ಅವರು ಏನ್ ಮಾಡಿದ್ರು ನಡೆಯುತ್ತೆ ಅನ್ನೋ ಒಂದು ಮಾತು ನಡೀತಾ ಇದೆ ಕಂಪನಿಯಲ್ಲಿ, ನಮಗ್ ಗೊತ್ತಿಲ್ಲ ಇವರ ಅಧಿಕಾರಿಗಳು. ಆಮೇಲೆ ಆ ಸೀಟಿಗೆ ಪೈಪೋಟಿ ಹತ್ಕೊಂಡು ನಾನು ಹೋಗ್ತೀನಿ ನೀನು ಹೋಗ್ತೀನಿ ಅಂತ ವ್ಯವಹಾರಗಳು ನಡೀತಾ ಇದೆ ಅನ್ನೋ ಮಾಹಿತಿನೂ ಬಂದಿದೆ. ಅದೆಷ್ಟು ನಿಜನೋ ಎಷ್ಟು ಸುಳ್ಳು ಗೊತ್ತಿಲ್ಲ. ಪೈಪೋಟಿ ಮಾಡಿದಾಗ ಸಹಜವಾಗಿ ಅಲ್ಲಿ ದುಡ್ಡು ಕೊಡ್ಬೇಕಾಗುತ್ತೆ. ದುಡ್ಡು ಕೊಟ್ಟು ನೀವು ಬಂದ ಮೇಲೆ ನೀವು ಅದೇ ಕೆಲಸನೇ ಮಾಡ್ತೀರಾ. ಹಿರಿಯಕ್ಕನ ಚಾಳಿ ಮನೆ ಮಂದಿಗೆಲ್ಲ ಅನ್ನಂಗೆ ನೀವು ಮತ್ತೆ ಹಿಂದೆಯಿಂದ ಇದೇ ಕರಪ್ಷನ್ಸ್ ಮಾಡ್ತೀರಾ. ದಯವಿಟ್ಟು ಆ ಕೆಲಸ ಮಾಡದೇ ಇರಿ. ಇವತ್ತು ಒಂದು ಯೂನಿಟ್ ಕರೆಂಟ್ ತಗೊಳ್ಳೋದಕ್ಕೆ, 1 ಕಿಲೋವಾಟ್ ಕರೆಂಟ್ ತಗೊಳ್ಳೋದಕ್ಕೆ ಜನ ಒದ್ದಾಡಿ ಸಾಯ್ತಾ ಇದ್ದಾರೆ. ಆದ್ರೆ ನಿಮ್ಮ ಶೋಕಿ ಮಜಾ ಮಸ್ತಿ ಮಾಡೋದಕ್ಕೆ ಅಥವಾ ನಿಮ್ಮ ಒಂದು ಅಧಿಕಾರದ ದಾಹ ತೀರ್ಸ್ಕೊಳ್ಳೋದಕ್ಕೆ ಈ ರೀತಿಯ ಕೆಲಸ ಮಾಡಬೇಡಿ. ಇವತ್ತು ರಾಜಶೇಖರ್ ಅವರು ತುಂಬಾ ಅದ್ಭುತವಾದ ಹೋರಾಟ ಮಾಡಿ ಒಬ್ಬ ತಪ್ಪಿತಸ್ಥ ಅಧಿಕಾರಿಗೆ ಶಿಕ್ಷೆ ಕೊಡಿಸುವಂತ ಕೆಲಸ ಮಾಡಿದ್ದಾರೆ. ಜೊತೆಯಲ್ಲಿ ಈ ಒಂದು ತಪ್ಪು ಮಾಡಿದವರಿಗೆ ಸರಿಯಾಗಿ ಚಾಟಿ ಬೀಸಲೇಬೇಕು ಅಂತ KPTCL MD Pankaj Kumar Pandey ಆಗಿರ್ಬೋದು ಅಥವಾ ಬೆಸ್ಕಾಂ MD Shivashankar ಅವರಾಗಿರ್ಬೋದು ಸರಿಯಾದ ನಿರ್ಧಾರ ತಗೊಂಡು SP ಅವರು, ವಿಜಿಲೆನ್ಸ್ SP ಅವರು ಸಹ ಒಂದು ಸರಿಯಾದ ನಿಲುವು ತಗೊಂಡು ಸರಿಯಾದ ರಿಪೋರ್ಟ್ ಅನ್ನು ಕೊಟ್ಟು ಯಾವುದೇ ರೀತಿಯಾದ ಅಂಶಗಳಿಗೆ ಒಳಗಾಗದೆ, ಯಾವುದೇ ರೀತಿಯಾದ ಅಧಿಕಾರಕ್ಕೆ ಒಳಗಾಗದೆ ಸರಿಯಾದ ಪ್ರಮಾಣದಲ್ಲಿ ಒಂದು ಪ್ರಮಾಣ ಪತ್ರಗಳನ್ನ ಕೊಟ್ಟು ಇವತ್ತು ಅದಕ್ಕೊಂದು ನ್ಯಾಯ ಒದಗಿಸಿದ್ದಾರೆ ಅಂತ ಹೇಳ್ತಾರೆ. ಯಾಕಂದ್ರೆ ಹೋರಾಟಗಾರನಿಗೆ ಯಾವಾಗ ಖುಷಿ ಆಗುತ್ತೆ ಅಂದ್ರೆ ಅವನು ದುಡ್ಡು ಬಂದ್ರೇನೋ ಇನ್ನೊಂದು ಬಂದ್ರೇನೋ ಅಲ್ಲ, ತನ್ನ ಹೋರಾಟಕ್ಕೆ ಜಯ ಸಿಕ್ಕಾಗ ಮಾತ್ರನೇ ಅವನು ಖುಷಿ ಆಗೋದು. ಹಾಗಾಗಿ ಆ ಖುಷಿಯಲ್ಲಿ ನಮ್ಮ RTI ಕಾರ್ಯಕರ್ತರಾದ ರಾಜಶೇಖರ್ ಅವರು ಇದ್ದಾರೆ. ಅವ್ರ ಖುಷಿ ಹೀಗೆ ಮುಂದುವರಿಯಲಿ. ಈ ರೀತಿಯ ಭ್ರಷ್ಟಾಧಿಕಾರಿಗಳನ್ನ ಎಡೆಮುರಿ ಕಟ್ಟುವಂತ ಕೆಲಸಕ್ಕೆ ಇವರು ಸಮಾಜಕ್ಕೆ ಅತಿ ಮುಖ್ಯ. ಇಂಥವರಿಂದ ಸಮಾಜ ಬದಲಾವಣೆ ಖಂಡಿತ ಆಗುತ್ತೆ. ನೀವೇನು ನಿಮ್ಮ ಕಣ್ಣು ಮುಂದೆ ಕಾಣಿಸುವಂತ ಇಂಥ ಭ್ರಷ್ಟ ಅಧಿಕಾರಿಗಳು ಕಂಡರೆ ದಯವಿಟ್ಟು ಎಚ್ಚೆತ್ಕೊಳ್ಳಿ, ಅವರ ಬಗ್ಗೆ ಒಂದಿಷ್ಟು ಮಾಹಿತಿ ಕಲೆ ಹಾಕಿ, RTI ತಗೊಳ್ಳಿ, ಅವ್ರನ್ನ ಬಯಲಿಗೆಳೆಯುವಂತ ಕೆಲಸ ಸಾರ್ವಜನಿಕವಾಗಿ ನೀವೆಲ್ಲರೂ ಎಲ್ಲಾ ಇಲಾಖೆಯಲ್ಲೂ ಮಾಡಬೇಕು ಅಂತ ಈ ಕಾರ್ಯಕ್ರಮನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮ್ಮ ಜೊತೆಲಿ ಇಷ್ಟೊತ್ತವರೆಗೂ ಮಾತಾಡಿದ ರಾಜಶೇಖರ್ ಅವ್ರಿಗೂ ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ sir.
ಧನ್ಯವಾದ.
Thank you, thank you.
Nimma Vaani, ಇದು ಕನ್ನಡಿಗನ ಧ್ವನಿ.